ಆಹಾ, ರಂಭೆಯಂತ ನಾಚಿಕೊಂಡ ಹೆಣ್ಣು ಒಂಟಿಯಾಗಿ ದಾರಿಯಲ್ಲಿ ನಿಂತಿದೆ. ನೋಡಿದ ಕ್ಷಣವೇ ಈ ನಿಕೇತನ ಬಾತ್ರಕತ ರೋಟಿಯಲ್ಲಿರುವ ಮೆತ್ತೆಗೆ ಪ್ರವೇಶಿಸಿ ಬೆಳದಿಂಗಳ ಚೆಲ್ಲಿದ ಬೆಳದಿಂಗಳ ಬ್ಯಾಳಿ. ಏನೇ ಆಗಲಿ, ಇವಳ ಬಾಳ ಸಂಗತಿಯನ್ನು ಮಾಡಿಕೊಂಡು ತುಂಬ ಯೌವನಗಳ ಸುಖ ಉಂಡು ನಂತರ ರೋಗಿ ಎಂದು ರೇಗಿ ಇವಳನ್ನು ಸ್ಮಶಾನಕ್ಕೆ ತಳ್ಳದಿದ್ದರೆ ನನ್ನ ಹೆಸರು ವಿಷ್ಣು ವಿಕೇತನೇ ಅಲ್ಲ. ನಿಲ್ಲಿಸುವುದರೆ ನಿಮ್ಮದಿದೇ ಊರೇ, ನಿಮ್ಮ ಮುದ್ದಾದ ಹೆಸರೇನು?
ಏ, ಯಾರು ನೀನು? ದಾರಿಯಲ್ಲಿ ಹೋಗುವ ಹೆಣ್ಣನ್ನು ಈ ರೀತಿ ಅಡ್ಡಗಟ್ಟು ಮಾತಾಡ್ತಾ ಇದೆಯಲ್ಲ, ನೀನೇನು ರೋಡ್ ರೋಮಿಯೋ ಏನು?
ಛೇ ಛೇ, ನಾನೇನು ಈ ರೋಡಿಗೆ ರೋಮಿಯಲ್ಲ. ನೀನು ಮನಸ್ಸು ಮಾಡಿದರೆ ನಿನಗೆ ರೋಮಿಯೋ ಆಗಬಲ್ಲೆ.
ನನ್ನ ರೋಮಿಯೋ ಆಗುವ ಯೋಗ್ಯತೆ ನಿನಗೆಲ್ಲಿಂದ ಬರಬೇಕು? ದಾರಿಯಲ್ಲಿ ಹೋಗುವ ಹೆಣ್ಣನ್ನು ಈ ರೀತಿ ಅಡ್ಡಗಟ್ಟಿ ಬಾಯಿಗೆ ಬಂದ ಹಾಗೆ ಮಾತಾಡ್ತಾ ಇದೆಯಲ್ಲ, ನಾಚಿಕೆ ಆಗೋದಿಲ್ಲವೇನೋ ನಿನಗೆ?
ಪರಿಚಯವಿಲ್ಲ.
ಈ ಊರಿನಲ್ಲಿ ನಿನ್ನಂತ ಆರೋಗ್ಯದ ಎಲ್ಲ ಯುವತಿಯರ ಪರಿಚಯ ನನಗಿದೆ. ಅಂದ ಮೇಲೆ ನಿನ್ನ ಪರಿಚಯ ನನಗಿಲ್ಲವೇ?
ಏನು, ನನ್ನ ಪರಿಚಯ ನಿನಗಿದೆಯಾ? ನಾನು ನಿನ್ನನ್ನು ನೋಡ್ತಿರುವುದು ಇದೇ ಮೊದಲನೇ ಸಲ.
ಇರಬಹುದು, ಆದರೆ ನಾನು ನಿಮ್ಮನ್ನು ತುಂಬಾ ಸಲ ನೋಡಿದ್ದೇನೆ. ನನ್ನ ಸ್ನೇಹಿತ ಸೌಕರ್ಯ ಸಾಕಿದ ಎಂಜಲಿ ನಾಯಲ್ಲವೇ ನೀನು?
ಏ ಪಾಪಿ, ನಾಯಿಗೆ ಬಿಗಿ ಹಿಡಿದು ಮಾತನಾಡು, ಇಲ್ಲವಾದರೆ ನಿನ್ನ ಪ್ರಾಣ ಪಕ್ಷಿ ಹಾರಿ ಹೋದದ್ದು ಎಚ್ಚರ.
ಪ್ರಾಣ ಪಕ್ಷಿ ಪ್ರಾಣ ಪಕ್ಷಿಯನ್ನು ಆರಿಸುವ ಸಾಮರ್ಥ್ಯ ನಿನ್ನೆಯಲ್ಲಿದೆ ಪ್ರಿಯತಮ. ಯಶಸ್ವಿ, ನೀನು ಒಂದು ಹೆಣ್ಣು. ಹೆಣ್ಣು ಒಲಿಯುವ ಮುನ್ನ ಈ ರೀತಿ ಬೆದರಿಸಿ ನಟನೆ ಮಾಡುವುದು ಸಹಜ. ಬಾರಿ ಸುಮ್ಮನೆ ವ್ಯರ್ಥ ಸಮಯ.
ತೂ ನರರಾಕ್ಷಸ, ಹೆಣ್ಣಂದರೆ ಏನು ತಿಳಿದುಕೊಂಡಿದೆಯೋ? ಜಗನ್ಮಾತೆ ಕೂಡ ಒಂದು ಹೆಣ್ಣು. ಅಷ್ಟೇ ಅಲ್ಲವೋ, ಭಾರತ ಮಾತೆ ಕೂಡ ಒಂದು ಹೆಣ್ಣು. ನಾವು ದಿನನಿತ್ಯ ಪೂಜಿಸುವ ಆ ದೇವತೆ ಕೂಡ ಒಂದು ಹೆಣ್ಣು. ಭೂ ಮಾತೆ ಕೂಡ ಒಂದು ಹೆಣ್ಣು. ಹೆಣ್ಣಿನ ಬಗ್ಗೆ ಇಷ್ಟೊಂದು ಕೀಳಾಗಿ ಮಾತಾಡ್ತಿದ್ಯಾ? ನಿನ್ನ ಜನ್ಮದಾತೆಯೂ ಒಂದು ಹೆಣ್ಣು. ಯಾಕೆ ಮರೆತಿರುವೆಯಾ?
ಓಹೋ, ನಿನ್ನ ಗೊಡ್ಡು ತತ್ವ ಉಪದೇಶ ನನಗೆ ಬೇಡ. ನಿನ್ನನ್ನು ಕರೆದಿದ್ದು ಕರೆಯಬೇಕಂತ ಕರೆದ ಅಷ್ಟೇ. ನಿನ್ನನ್ನು ಹೇಗೆ ಕರೆದುಕೊಂಡು ಹೋಗಬೇಕಂತ ನನಗೆ ಚೆನ್ನಾಗಿ ಗೊತ್ತು. ಬಾರಿ ಸುಮ್ಮನೆ.
ಏ ಪಾಪಿ, ಹೆಣ್ಣನ್ನು ಅಷ್ಟು ಸುಲಭವಾಗಿ ಕರೆದುಕೊಂಡು ಹೋಗುವೆ ಎಂದುಕೊಂಡಿದ್ಯಾ? ನೋಡು, ದೇವರು ಹೆಣ್ಣಿಗೆ ಅಂದವನ್ನು ಕೊಟ್ಟಿರ್ತಾನೆ. ಯಾಕಂದ್ರೆ ಅದನ್ನು ದೂರದಿಂದ ನೋಡಿ ಸವಿಬೇಕು. ಬಲವಂತದಿಂದ ಹಿಂಸೆ ಪಡೆಯಲು ಸಾಧ್ಯವಿಲ್ಲ.
ಏಕೆ ಸಾಧ್ಯವಿಲ್ಲ? ನಾನು ಮನಸ್ಸು ಮಾಡಿದರೆ ಈ ಪ್ರಪಂಚವನ್ನು ಧ್ವಂಸ ಮಾಡಬಲ್ಲೆ. ಇನ್ನು ನೀನ್ಯಾವ ಲೆಕ್ಕ? ನೀನು ಕೇವಲ ಹುಲ್ಲು ಮಾನವಿ.
ಏನು ಹುಲ್ಲು ಮಾನವಿ ಎಂದು ಕೇವಲವಾಗಿ ಮಾತಾಡಬೇಡ. ದೇವರು ನಮ್ಮನ್ನು ಸೃಷ್ಟಿಸಿರುವುದು ಯಾಕೆ? ಬೇರೊಬ್ಬರಿಗೆ ನಮ್ಮ ಜೀವನ ಸ್ಫೂರ್ತಿಯಾಗಬೇಕಂತ. ಇಲ್ಲದಿದ್ದರೆ ನಮ್ಮ ಬಾಳಿಗೆ ಯೋಗ್ಯತೆಗೆ ಏನು ಸಾಧಿಸಲು ಸಾಧ್ಯ ನೀನೇ ಹೇಳು.
ಶೀಲ ಶೀಲ ಅಂತ ಯಾಕೆ ಬಡ್ಕಂತೀಯ? ಒಡತಿ ಹಾಲನ್ನು ಮೋಹಿಸುವುದು, ಮಾನ ಮಡದಿಯನ್ನು ತಂದೆ ಮೋಹಿಸುವುದು, ಒಡ ಹುಟ್ಟಿದ ಒಬ್ಬರನ್ನೊಬ್ಬರು ಮೋಹಿಸುವುದು ಹೆಚ್ಚೇನು, ತಾಯಿನನ್ನೇ ಮಗಳನ್ನೇ ಮೋಹಿಸುವುದು. ಈ ಕಲಿಕಾಲದಲ್ಲಿ ಸಂಬಂಧವಿಲ್ಲದ ಹೆಣ್ಣು ನೀನು. ನಾನು ನಿಮ್ಮನ್ನು ಮೋಹಿಸುವುದರಲ್ಲಿ ಯಾವ ತಪ್ಪು ಇಲ್ಲ.
ಬೇಡಣ್ಣ, ಬೇಡ. ಈ ಪ್ರಪಂಚದಲ್ಲಿ ಸಂಬಂಧಗಳಿಗೆ ತುಂಬಾನೇ ಅರ್ಥ ಇದೆ. ದಯವಿಟ್ಟು ನನ್ನನ್ನು ತಂಗಿ ಅಂತ ತಿಳಿದುಕೊಂಡು ಬಿಟ್ಟು ಬಿಡು.
ಅಣ್ಣ ಅನ್- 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 ಅಣ್ಣ ತಂಗಿಯನ್ನು ಇದುವರೆಗೂ ನನ್ನನ್ನು ಯಾರು ಕರೆದಿರಲಿಲ್ಲ. ಅಣ್ಣ ಎಂದು ಪದದ ಅರ್ಥವೇ ನನಗೆ ಗೊತ್ತಿಲ್ಲ. ಹಿಂಗೇಕ ನೀನು ಈ ಮಾತು? ಬಾರಿ ಸುಮ್ಮನೆ. ಛೇ ಶಟ್, ಯಾರೋ ಇತ ಕಡೆಯ ಬರ್ತಲಿದೆ. ಇರಲಿ ಇರಲಿ, ನಿನ್ನನ್ನು ಇನ್ನೊಮ್ಮೆ ನೋಡಿಕೊಳ್ಳುತ್ತೇನೆ.